ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ನಟ ಡಾಕ್ಟರ್ ಶಿವರಾಜ್ ಕುಮಾರ್ ರವರು ಬೇಗ ಗುಣಮುಖರಾಗಲೆಂದು ವಿಶೇಷ ಪೂಜೆ ಮತ್ತು ಪ್ರಾರ್ಥನೆ ಸಲ್ಲಿಸಿದರು. ಕನ್ನಡ ಚಿತ್ರರಂಗದ ಜನಪ್ರಿಯ ನಟ ಶಿವರಾಜ್ ಕುಮಾರ್ ಅವರು ಅನಾರೋಗ್ಯದ ಕಾರಣದಿಂದ ಚಿಕಿತ್ಸೆಗಾಗಿ ವಿದೇಶಕ್ಕೆ ತೆರಳಿದ್ದಾರೆ. ಅವರು ಬೇಗ ಗುಣಮುಖರಾಗಲೆಂದು ಮೈಸೂರಿನ ಆಗ್ರಹಾರದ ಗಣಪತಿ ದೇವಸ್ಥಾನದಲ್ಲಿ ಕನ್ನಡಾಂಬೆ ರಕ್ಷಣಾ ವೇದಿಕೆಯು ವಿಶೇಷ ಪೂಜೆ ಮತ್ತು ಪ್ರಾರ್ಥನೆ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಕನ್ನಡಾಂಬೆ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ರಾಜಶೇಖರ್, ಶಿವಣ್ಣ ಬೇಗ ಗುಣಮುಖರಾಗಿ ಬಂದು ಕನ್ನಡ ಚಿತ್ರರಂಗದ ಸಿನಿಪ್ರಿಯರಿಗೆ ಸಾಕಷ್ಟು ಇನ್ನೂ ಹೆಚ್ಚಿನ ಸಿನಿಮಾಗಳನ್ನು ಮಾಡಿ ಅಭಿಮಾನಿಗಳ ಆರಾಧ್ಯ ದೈವವಾಗಿ ಕನ್ನಡ ಚಿತ್ರರಂಗದ ಕಲಾವಿದರಿಗೆ ಬೆನ್ನೆಲುಬಾಗಿ ನಿಲ್ಲಬೇಕೆಂದು ಹಾರೈಸಿದರು.
ಕನ್ನಡ ಚಿತ್ರರಂಗದ ಕಳಸ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಅನಾರೋಗ್ಯ ಕಾರಣದಿಂದ ವಿದೇಶಕ್ಕೆ ಚಿಕಿತ್ಸೆಗೆ ಏನು ಹೋಗಿದ್ದಾರೆ, ಅವರ ಚಿಕಿತ್ಸೆ ಫಲಕಾರಿಯಾಗಿ ಆರೋಗ್ಯವಾಗಿ ಹಿಂತಿರುಗಲಿ ಅನ್ನೋ ಉದ್ದೇಶದಿಂದ ಬೇಗ ಗುಣಮುಖರಾಗಿ ಬರಲಿ ಅಂತ ಇವತ್ತು ಮೈಸೂರಿನ ಮುಖ್ಯ ರಸ್ತೆಯಲ್ಲಿರುವಂತಹ ಗಣಪತಿ ವಿಘ್ನ ವಿನಾಶಕನಿಗೆ ಒಂದು ಪೂಜೆಯನ್ನು ಸಲ್ಲಿಸುತ್ತಾ, ಅಭಿಮಾನಿಗಳ ಆರಾಧ್ಯ ದೈವ ಆಗಿರುವಂತಹ, ಕೋಟ್ಯಾಂತರ ಅಭಿಮಾನಿಗಳ ಆರಾಧ್ಯ ದೈವ ಆಗಿರುವಂತಹ ಡಾಕ್ಟರ್ ಶಿವಣ್ಣವರವರ ಬೇಗ ಚೇತರಿಸ್ಕೊಂಡು ಮತ್ತೆ ಕರುನಾಡಿಗೆ ಮತ್ತೆ ಸಿನಿಪ್ರಿಯರಿಗೆ ರಂಜಿಸುವಂಥ ಕೆಲಸ ಮತ್ತೆ ಮುಂದುವರಿಲಿ. ಕನ್ನಡ ಚಿತ್ರರಂಗದ ಕಳಸ, ಸ್ಯಾಂಡಲ್ವುಡ್ನ ಚಕ್ರವರ್ತಿ ಅಂತಲೇ ಕರೆಯುತ್ತಿರುವಂಥ ನಮ್ಮ ಶಿವರಾಜ್ ಕುಮಾರ್ ಅವರ ಆರೋಗ್ಯ ಏರುಪೇರಾಗಿರೋದು ಭಾಳ ಇವತ್ತು ಕನ್ನಡ ಅಭಿಮಾನಿಗಳಿಗೆ ಭಾಳ ನೋವಿನ ಸಂಗತಿ. ಬೇಗ ಅವರು ಗುಣಮುಖರಾಗಿ ಬರಲಿ ಅನ್ನೋದು ನಮ್ಮ ಆಶಯ. ಆ ಉದ್ದೇಶದಿಂದ ಇವತ್ತು ನಾವು ಗಣಪತಿಗೆ ಮೊದಲಿಗೆ ವಿಘ್ನ ವಿನಾಯಕನಿಗೆ ಪೂಜೆಯನ್ನು ಸಲ್ಲಿಸಿ ಬೇಗ ಅವ್ರಿಗೆ ಚಿಕಿತ್ಸೆ ಒಳ್ಳೆ ರೀತಿ ಸ್ಪಂದಿಸಿ ಅವ್ರಿಗೆ ಬೇಗ ಬರಲಿ ಅಂತ ಸಾಕಷ್ಟು ಕೋಟ್ಯಾಂತರ ಅಭಿಮಾನಿಗಳ ಆರೈಕೆ ಅದೊಂದು ನೆನಪಲ್ಲಿ ಇಟ್ಕೊಂಡು ಇವತ್ತು ಅವ್ರಿಗೆ ಬೇಗ ಹುಷಾರಾಗಲಿ ಅಂತ ಒಂದು ಒಂದು ಪ್ರಾರ್ಥನೆ ಮತ್ತು ಒಂದು ವಿಶೇಷವಾದ ಒಂದು ಪೂಜೆಯನ್ನು ಸಲ್ಲಿಸಿದ್ದೇವೆ. ಸಾಕಷ್ಟು ಕೋಟ್ಯಾಂತರ ಅಭಿಮಾನಿಗಳು ಎಲ್ಲರ ಮನೆ ಮನೆಯಲ್ಲೂ ಸಹ ಇವತ್ತು ಒಂದೇ ಕೂಗು, ಬೇಗ ಶಿವಣ್ಣ ಹುಷಾರಾಗಿ ಬರಲಿ ಅಂತ. ಅದೇ ನಾವು ಅದೇನೇ ನಿರೀಕ್ಷೆಯನ್ನು ಇಟ್ಕೊಂಡು ಕನ್ನಡ ನಾಡಿನ ಜನತೆಯಲ್ಲಿ ಶಿವಣ್ಣನಿಗೆ ಒಂದು ಧೈರ್ಯವನ್ನು ಈ ಮುಖಾಂತರ ಏನು ಹೇಳ್ತಾ ಇದ್ದೇವೆ. ಕನ್ನಡ ಜನತೆಯ ಪ್ರೀತಿ, ಧೈರ್ಯ ನಿಮ್ಮ ಜೊತೆ ಇದೆ, ಗೆದ್ದು ಬನ್ನಿ ಅಂತ ಹೇಳುವ ಮುಖಾಂತರ ಅವ್ರಿಗೆ ಹಾರೈಸ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಮಂಜುಳಾ, ಹೊನ್ನೇಗೌಡ, ಹರೀಶ್, ಸಂತೋಷ್, ರವಿ ಕೆಆರ್ಎಸ್, ಮೋಹನ್, ಅನುರಾಜ್, ರಮೇಶ್, ರವಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.